ನಮಸ್ತೆ. ವಿದ್ಯಾಗೋಕುಲ ಸೇವಾಶ್ರಮದ ವತಿಯಿಂದ ಎಸ್ ಆರ್ ವಿಶ್ವನಾಥ್ ಸರ್ ಅವರಿಗೆ ನಾವು ವಿಶೇಷವಾಗಿ ಬರ್ತ್ಡೇನ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಆಚರಿಸ್ತಾ ಇದ್ದೀವಿ. ಸರ್ಗೆ.
ಯಲಹಂಕ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನು ನಾಲ್ಕು ದಿಕ್ಕುಗಳಲ್ಲಿ ಅಭಿವೃದ್ಧಿಪಡಿಸಿ ವಿಶ್ವವಿಖ್ಯಾತಿಗೊಳಿಸಿದಂತೆ ಈಗ ಆಧುನಿಕ ಯಲಹಂಕದ ಕೆಂಪೇಗೌಡರಾಗಿ ಯಲಹಂಕದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಿಂಗನಾಯಕನಹಳ್ಳಿಯ ವಿಶ್ವನಾಥ್ ಸರ್ ಅವರು ಯಲಹಂಕವನ್ನು ರಾಜ್ಯದಲ್ಲೇ ಮಾದರಿ ವಿಧಾನಸಭಾ ಕ್ಷೇತ್ರವನ್ನಾಗಿ ಮಾಡಿದರೆ ಅಭಿವೃದ್ಧಿಯ ಪದ್ಧತಿ ಯಲಹಂಕನ ಮುನ್ನಡೆಸ್ತಾ ಇದ್ದಾರೆ. ಅದೇ ರೀತಿಲಿ ಯಲಹಂಕ ರಾಜ್ಯದಲ್ಲೇ ಮಾದರಿ ಕ್ಷೇತ್ರವಾಗಬೇಕು. ಆ ನಿಟ್ಟಿನಲ್ಲಿ ಯಲಹಂಕ ಶಾಸಕರ ವಿಶ್ವನಾಥ್ರವರ ಜನಪ್ರಿಯ ಕೆಲಸಗಳು ಎಲ್ಲ ಮನೆ ಮಾತಾಗಿದೆ. ಈ ಸಂದರ್ಭದಲ್ಲಿ ವಿಶ್ವನಾಥ್ ಸರ್ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ Vishwabharati ಮತ್ತು ವಿದ್ಯಾಗೋಕುಲ ಸೇವಾಶ್ರಮ, ಸಿಂಗನಾಯಕನಹಳ್ಳಿಯ ವಿದ್ಯಾಗೋಕುಲ ಸೇವಾಶ್ರಮದಲ್ಲಿ ಮೃತ್ಯುಂಜಯ ಹೋಮನ ಪಠಣೆ ಮಾಡೋದ್ರ ಮೂಲಕ ಬರ್ತ್ಡೇ ವಿಶಸ್ ಕೋರಿದೆ. ಈಗ ಮತ್ತೊಮ್ಮೆ ಯಲಹಂಕದ ಶಾಸಕ ವಿಶ್ವನಾಥ್ರವರಿಗೆ ಹುಟ್ಟುಹಬ್ಬ.
ಈಗ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ಜಿರವರು ನಾಲ್ಕು ಬಾರಿ ಗೆದ್ದಿದ್ದಾರೆ. ಪ್ರತಿ ಸಾರಿಯೂ ಅವರ ಒಂದು ಗೆಲುವಿನ ಅಂತರವನ್ನು ಅವರು ಹೆಚ್ಚಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಮೂಲ ಕಾರಣ ಅಂತಂದರೆ ಈ ಥರ ಸಾವಿರಾರು ಜನ ಒಂದು ನೂರಾರು ಆಶ್ರಮಗಳಿಗೆ ಅವರು ಆಶ್ರಯವನ್ನು ಕೊಟ್ಟು ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಅವರ ದಾರಿದೀಪ ಆಗಿದ್ದಾರೆ. ನಮ್ಮಂಥ ಲಕ್ಷಾಂತರ ಜನಗಳ ಯುವಕರಿಗೆ ಆಶಾಕಿರಣ ಆಗಿದ್ದಾರೆ. ಆ ಒಂದು ಯಾವತ್ತೂ ಅವ್ರ ಗೆಲುವಿನ ಮೆಟ್ಟಿಲು ಅವರು ಹತ್ತುತ್ತಾನೇ ಇದ್ದಾರೆ. ಇವತ್ತೇನು ನಮ್ಮ ಭವ್ಯ ಭಾರತದ ಪ್ರಧಾನಮಂತ್ರಿಗಳು ಮೊದಲನೇ ಸಾರಿಗೆ ಅವರು ಗೆದ್ದು ಒಂದೇ ಸಾರಿ ಅವರು ಪ್ರಧಾನಮಂತ್ರಿ ಆದರು. ಅದೇ ರೀತಿ ಯಾವ ಸಚಿವ ಪದವಿಗೂ ಸಹ ಇವರು ಆಸೆ ಪಡ್ದೇನೆ ಇವತ್ತು ನಿಸ್ವಾರ್ಥ ಸೇವೆಯನ್ನು ರಾಜ್ಯದಲ್ಲಿ ಸರ್ಕಾರ ಬರೋದಕ್ಕೆ ನೀವು ಹೇಳೋ ರೀತಿಯಲ್ಲಿ ಸುಮಾರು ಒಂದು ಶ್ರಮವನ್ನು ಪಟ್ಟು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರಭಾವಿ ಸಚಿವರಾಗ್ತಾರೆ. ಆ ದೇವ್ರ ದಯ ಈ ಥರ ವಿದ್ಯಾ ಗೋಕುಲ ಸಂಸ್ಥೆಯವರು ನಡೆಸ್ತಾ ಇರ್ತಕ್ಕಂಥ ಈ ಹೋಮ ಹವನ ಇದು ಅವ್ರ ಬರ್ತಡೇಗೂ ಮುಂಚೆ ಇದು ಆಚರಿಸ್ತಾ ಇರ್ತಕ್ಕಂಥ ಇವೆಲ್ಲ ಸಡಗರ ನೋಡಿದ್ರೆ ಮುಂದೊಂದು ದಿನ ಇವತ್ತು ಈ ರಾಜ್ಯವನ್ನು ಆಳುವಂತಹ ನಾಡಿನ ನಾಯಕ ಅವ್ರು ಆಗೇ ಆಗ್ತಾರೆ. ಇವರು ಕೆಂಪೇಗೌಡ ನಾಡಿನಲ್ಲಿ ಇವತ್ತು ಎಮ್ ಎಲ್ ಎ ಆಗಿದ್ದಾರೆ ಅಂತಂದರೆ ಅದು ದೇವರವ್ರ ಹಣೆ ಮೇಲೆ ಬರೆದಿದ್ದರೆ ಮುಖ್ಯಮಂತ್ರಿ ಆಗಲಿ, ಇಡೀ ಯಲಹಂಕ ವಿಧಾನಸಭಾ ಕ್ಷೇತ್ರದ ಥರ ರಾಜ್ಯನ ಅಭಿವೃದ್ಧಿ ಪಡಿಸಲಿ ಅಂತ. ಇದು ನಮ್ಮದಲ್ಲ. ಈ ಥರ ಇವತ್ತು ನೋಡ್ತಾ ಇದ್ದೀರಾ, ಈ ಸಾವಿರಾರು ಜನ ಇವತ್ತು ವಿದ್ಯಾಸಂಸ್ಥೆ ಗೋಕುಲದಿಂದ ಹೇಳ್ತಾ ಇದ್ದಾರಲ್ಲ, ಇದೇ ಈ ಸಾಕ್ಷಿ ಅವ್ರಿಗೆ. ಮುಂದಿನ ದಿನಗಳಲ್ಲಿ ಅವರು ಮುಖ್ಯಮಂತ್ರಿ ಆಗಲಿ ಅಂತ ನಾವು ಆಶಿಸ್ತಾ ಇದ್ದೀರಿ. ಇದು ಹಾಗೇ ಆಗ್ತಾರೆ ಇದನ್ನು.
ಸರ್, ಮೊದಲನೇದಾಗಿ ಶಾಸಕರು ಹುಟ್ಟುಹಬ್ಬಕ್ಕೆ ನಾನು ಶುಭ ಕೋರ್ತೇನೆ. ಅವರು ಅವ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚಿನ ಅಧಿಕಾರನೂ ಕೊಡಲಿ ಅಂತ ನಾನು ಈ ಮುಖ ಮುಖಾಂತರ, ಈ ಮಕ್ಕಳ ಮುಖಾಂತರ ಕೇಳ್ಕೊಂತೀನಿ. ಮತ್ತು ನಾವು ಸಿಂಗನಹಳ್ಳಿ ಗ್ರಾಮಸ್ಥರಾಗಿ ಹುಟ್ಟೋದಕ್ಕೆ ಇವತ್ತು ನಾವೆಲ್ಲ ಪೂರ್ವಜನ್ಮ ಪುಣ್ಯ ಮಾಡಿದ್ವಿ ಅನಿಸ್ತದೆ. ಯಾಕಂತಂದರೆ ಇವತ್ತು ನಮ್ಮಂಥ ಅವರಂಥ ಶಾಸಕರು ನಮ್ಮೂರಲ್ಲಿ ಹುಟ್ಟಿರೋದು ಮೊದಲನೇದಾಗಿ ಸಿಂಗನಾಯಕನಹಳ್ಳಿಗೆ ಪುಣ್ಯ. ಇದು ಇತಿಹಾಸ ಸೃಷ್ಟಿ ಮಾಡಿರೋಂಥ ಜಾಗ ಸಿಂಗನಾಯಕನಹಳ್ಳಿ. ಇವತ್ತೇನೋ ಇತಿಹಾಸ ಸೃಷ್ಟಿ ಆಯಿತು ಅಂದರೆ ಅದು ನಮ್ಮ ಶಾಸಕರಿಂದಲೇ ಸೃಷ್ಟಿ ಆಯಿತು ಅಂತ ಹೇಳ್ಬೋದು. ನಾವು ಗ್ರಾಮಸ್ಥರಾಗಿ ಹೇಳೋದಾದರೆ, ಜನಪ್ರತಿನಿಧಿಯಾಗಿ ಹೇಳೋದು ಬೇರೆ ಆಗುತ್ತೆ. ಹಾಗಾಗಿ ಇವತ್ತು ನಮ್ಮ ಸಿಂಗನಾಯಕನಹಳ್ಳಿ ಚಿತ್ರಣನ ಬದಲಾವಣೆ ಮಾಡಿದ್ದು, ಇಡೀ ಕರ್ನಾಟಕದಲ್ಲಿ ಸಿಂಗನಾಯಕನಹಳ್ಳಿ ಅನ್ನೋ ಒಂದು ಊರನ್ನ ಸು ಐತೆ, ಇದನ್ನ ಈ ಹಿನ್ನೆಲೆ ಇತ್ತು. ಮತ್ತು ಇವತ್ತು ಆ ಊರಲ್ಲಿ ಒಬ್ಬ ಗಂಡುಗಲಿ ಆಧುನಿಕ ಕೆಂಪೇಗೌಡರು ಹುಟ್ಟವ್ರೆ ಅಂತ ತೋರಿಸ್ಕೊಟ್ಟಿದ್ದು ನಮ್ಮ ಶಾಸಕರು. ಇವತ್ತು ಅಂಥ ಶಾಸಕರನ್ನ ಅಂಥ ಶಾಸಕರನ್ನ ಪಡೆಯೋಕ್ಕೆ ನಾವು ಪುಣ್ಯ ಮಾಡಿದ್ದೀವಿ. ನಮ್ಮಂಥವ್ರಲ್ಲಿ ನಮ್ಮ ಕ್ಷೇತ್ರ ಪುಣ್ಯ ಮಾಡೈತೆ, ಯಲಹಂಕ ಕ್ಷೇತ್ರ ಪುಣ್ಯ ಮಾಡೈತೆ, ಅದೇ ರೀತಿ ನಮ್ಮ ರಾಜ್ಯನೂ ಪುಣ್ಯ ಮಾಡೈತೆ. ಯಾಕಂದ್ರೆ ರಾಜ್ಯದ ಜನತೆಗೆ ಗೊತ್ತಿಲ್ಲ, ದೂರದ ಬೆಟ್ಟ ಕಣ್ಣಿಗೆ ನುಣುಗ ಅಂತಾರಲ್ಲ, ಹಂಗೆ ನಮ್ಮೂರವ್ರಿಗೆ ಗೊತ್ತು. ನಾವು ಅವರು ಎಷ್ಟು ಹತ್ರದಿಂದ ನೋಡ್ತಾ ಇದೀವಿ, ಯಾವುದೇ ಜಾತಿ ಭೇದ ಮತ್ತು ಚಿಕ್ಕವರು ದೊಡ್ಡವರು, ಚಿಕ್ಕವ್ರ ಹತ್ರ ಚಿಕ್ಕವರಾಗಿರ್ತಾರೆ, ದೊಡ್ಡವ್ರ ಹತ್ರ ದೊಡ್ಡವರಾಗಿರ್ತಾರೆ, ಮಕ್ಳ ಹತ್ರ ಮಕ್ಕಳಾಗಿ ನಡವಳಿಕೆ ಆಗಿರ್ತಾರೆ. ಯಾವತ್ತೂ ನಮ್ಗೆ ನಮ್ಮ ಶಾಸಕರನ್ನ ತುಂಬ ಹತ್ರದಿಂದ ನೋಡೋದ್ರಿಂದ ನಮ್ಗೆ ಯಾವತ್ತೂ ನಾವು ಶಾಸಕರು ಅಂತ ಅಂದ್ಕೊಳ್ಳೋದೇ ಇಲ್ಲ. ನಾವು ತುಂಬ ನಮ್ಮ ಹತ್ರದವರು, ನಮ್ಗೆ ಯಾರೋ ನಮ್ಮ ತಂದೆ ಸಮಾನ, ನಮ್ಮ ಬಂಧು ಸ್ನೇಹಿತರು, ಆ ಥರ ತುಂಬ ಏನಂತಾರೆ, ತುಂಬ ಹತ್ರ ಸಂಬಂಧ ನಮ್ಗೆ ಅವರು.
ಬಂದು okay
ಹಾಗಾಗಿ ನಾವು ಯಾವತ್ತೂ ಶಾಸಕರು ಅಂದ್ಕೊಂಡಿಲ್ಲ. ಅವ್ರಿಗೆ ಭಗವಂತ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಡಲಿ. ಮುಂದಿನ ದಿನಗಳಲ್ಲಿ ಈಗ ಹೆಂಗೆ ವಿದ್ಯಾಗೋಕುಲ ಆಶ್ರಮದವ್ರು ಏನು ಹೇಳಿದ್ದಾರೆ ಹೇಳಿದ್ದಾರೆ ಈ ಥರ ಮೃತ್ಯುಂಜಯ ಹೋಮ ಮಾಡಿ ಮತ್ತು ಆ ಭಗವಂತನ ಪ್ರಾರ್ಥನೆ ಮಾಡಿದ್ರೆ ಭಗವಂತ ನಿಜವಾಗಿ ಕೇಳಿಸ್ಕೊಂಡಿರ್ತಾನೆ ಅಂತ ನನ್ನ ಭಾವನೆ. ಯಾಕಂದರೆ ಮುಗ್ಧ ಮನಸ್ಸು ಮಕ್ಕಳು ಯಾವತ್ತು ಭಗವಂತ ಕೇಳಿ ಕೇಳ್ತಾನೆ. ಮುಂದಿನ ದಿನಗಳಲ್ಲಿ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ ನಮಗೂ ಅಭಿಲಾಷೆ ಐತೆ. ಭಗವಂತ ಆದರೆ ಅವ್ರು ಕರ್ನಾಟಕ ಜನತೆ ನೋಡ್ತದೆ ಮುಖ್ಯ ನಮ್ಮ ಯಲಹಂಕ ವಿಶ್ವನಾಥ್ ಸರ್ದ ಸಾಧನೆಗಳನ್ನ ಅಂತ ಮುಗಿಸ್ತೀನಿ.
okay thank you sir, thank you thank you.
Thank you sir.
ನಮಸ್ತೆ. ಸಿಂಗನಾಯಕನಹಳ್ಳಿಯಲ್ಲಿ ಎಸ್ ಆರ್ ವಿಶ್ವನಾಥ್ ಅವರ ಮಾರ್ಗದರ್ಶನದಲ್ಲಿ, ಅವರ ಆಶೀರ್ವಾದದಿಂದ ನಮ್ಮ ಈ ನಾವಿವತ್ತು ವಿದ್ಯಾಗೋಕುಲ ಸೇವಾಶ್ರಮ ಒಂದು ಐವತ್ತು ಜನಕ್ಕೆ ಆಶ್ರಯ ಕೊಟ್ಟಿದೆ ಅಂದರೆ ಅದು ಎಸ್ ಆರ್ ವಿಶ್ವನಾಥ್ ಅವರ ಸಹಾಯದಿಂದ ಆಗಿದೆ. ವಿದ್ಯಾಗೋಕುಲ ಸೇವಾಶ್ರಮಕ್ಕೆ ಮತ್ತು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪ್ರತಿಯೊಬ್ಬ ಗ್ರಾಮಸ್ಥರಿಂದ ಸಹ ನಮಗೆ ಸಹಾಯ ಸಿಕ್ಕಿದೆ. ಅವರೆಲ್ಲರ ಸಹಾಯದಿಂದ ವಿದ್ಯಾಗೋಕುಲ ಆಶ್ರಮ ಈಗ ಎಂಟು ವರ್ಷದಿಂದ ನಮ್ಮ ಸಂ ಸಿಂಗನಾಯಕನಹಳ್ಳಿಯಲ್ಲಿ ನಡೀತಾ ಇದೆ. ಎಸ್ ಆರ್ ವಿಶ್ವನಾಥ್ ಸರ್ ಅವರು, ಅವ್ರ ಕುಟುಂಬ, ವಾಣಿಶ್ರೀ ಮೇಡಮ್ಮು, ಅಲೋಕ್ ಸರು, ಎಲ್ಲರೂ ಪ್ರತಿಯೊಬ್ಬರಿಗೂ ಸಹ ಇನ್ನೂ ದೇವಿ ಅನ್ನಪೂರ್ಣೇಶ್ವರಿ ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ. ಇನ್ನೂ ನಮ್ಮ ಥರ ಇರುವಂಥ ಸಾವಿರಾರು ಜನರಿಗೆ ಸಹಾಯ ಮಾಡೋ ಶಕ್ತಿ ಅವ್ರು ಕೊಡಲಿ ಅಂತೇಳಿ ನಾವು ಇವತ್ತು ಮೃತ್ಯುಂಜಯ ಮಂತ್ರನ ಮಕ್ಕಳ ಕೈಯಲ್ಲಿ ಪಠಿಸ್ತಾ ಇದ್ದೀವಿ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶ್ವನಾಥ್ ಸರ್ ಅವರ ಬರ್ತ್ಡೇನ ನಾವು ಅವ್ರ ಹತ್ರ ಹೋಗಿ ಅವ್ರಿಗೆ ವಿಶ್ ಮಾಡೋದಕ್ಕಿಂತ ನಮ್ಮ ಸಂಸ್ಥೆಯಲ್ಲೇ ಅವರು ದೀರ್ಘಾಯುಷ್ಯ ಕೊಡಲಿ ಅಂತೇಳಿ ನಾವು ಮೃತ್ಯುಂಜಯನ ಮಂತ್ರನ ಇವತ್ತು ಪಠಿಸಿದ್ದು, ಮಕ್ಕಳ ಕೈಯಲ್ಲಿ ಹೇಳ್ಸಿದ್ದು. ವಿಶ್ವನಾಥ್ ಸರ್ ಅವರು ನಮ್ಮ ಥರನೇ ಇನ್ನೂ ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಲಕ್ಷಾಂತರ ಜನರಿಗೆ ಎಲ್ಪ್ ಮಾಡೋ ಶಕ್ತಿ ಕೊಡಲಿ ಅಂತೇಳಿ ನಾವು ಇದನ್ನು ಮಾಡಿಸಿದ್ದು. ಮತ್ತು ವಿಶ್ವನಾಥ್ ಸರ್ ಅವರು ಮುಖ್ಯಮಂತ್ರಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನಮ್ಮೆಲ್ಲರ ಆಶೀರ್ವಾದ, ಆಶೀಸ್ಸು ಮತ್ತು ಇದಿದೆ, ನಮ್ಮ ಇಚ್ಛೆ ಇದೆ. ಅವರು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಯೋದ್ರಿಂದ ಮಾತ್ರ ಇಡೀ ಕರ್ನಾಟಕನ ಮುನ್ನು ಮುಂದುವರ್ಸೋದಕ್ಕೆ ಮತ್ತು ಅಭಿವೃದ್ಧಿ ಪಡಿಸೋದಕ್ಕೆ ಸಾಧ್ಯ. ವಿಶ್ವನಾಥ್ ಸರ್ ಅವರು ನಮ್ಮ ಯಲಹಂಕ ಕಾನ್ಸ್ಟಿಟ್ಯೂಯೆನ್ಸಿ ಏನು ಕರ್ನಾಟಕದಲ್ಲೇ ತುಂಬ ಅಭಿವೃದ್ಧಿ ಹೊಂದಿರುವಂತಹ ವಿಧಾನಸಭಾ ಕ್ಷೇತ್ರ ಆಗಿದೆ. ಆ ರೀ ನಿಟ್ಟಿನಲ್ಲೇ ಕರ್ನಾಟಕ ಸಹ ಅಭಿವೃದ್ಧಿ ಆಗೋದಕ್ಕೆ ನಮ್ಮ ವಿಶ್ವನಾಥ್ ಸರ್ ಅಂತವರು ಮುಂದೆ ಬರ್ ವಿಶ್ವನಾಥ್ ಸರ್ ಅವರೇ ಮುಖ್ಯಮಂತ್ರಿ ಆಗಬೇಕು. ಅವ್ರು ಮುಖ್ಯಮಂತ್ರಿ ಆಗೋದ್ರಿಂದ ಮಾತ್ರ ಕರ್ನಾಟಕ ಸಹ ಅಭಿವೃದ್ಧಿ ಪಥದಲ್ಲಿ ಸಾಗೋದಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ನಾವು ವಿದ್ಯಾಗೋಕುಲ ಸೇವಾಶ್ರಮದ ಮಕ್ಕಳು ಎಲ್ಲರೂ ಸೇರಿ ಮೃತ್ಯುಂಜಯ ಮಂತ್ರನ ಹೇಳ್ಸಿ ವಿಶ್ವನಾಥ್ ಸರ್ ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ರೆ. Wish you happy birthday to you sir. God bless you.